ನಮ್ಮ ಮೊದಲ ತಪ್ಪು ತಿಳುವಳಿಕೆ ಶುರುವಾಗೋದೇ ಇಲ್ಲಿಂದ. ಲಕ್ಷ್ಮಿ ಅಂದ ತಕ್ಷಣ ನಮಗೆ ನೆನಪಾಗೋದೇ ಈ ಭೌತಿಕ ಸಂಪತ್ತು, ಈ ಚಿನ್ನದ ನಾಣ್ಯಗಳು. ಆದ್ರೆ ಒಂದು ವಿಷಯ ಅರ್ಥ ಮಾಡ್ಕೋಬೇಕು, ಇದು ಕೇವಲ ಒಂದು ಫಲಿತಾಂಶ ಅಷ್ಟೇ, ಮೂಲ ಕಾರಣ ಇದಲ್ಲ. ಹಾಗಾದ್ರೆ ಲಕ್ಷ್ಮಿಯ ನಿಜವಾದ ಸ್ವರೂಪವಾದ್ರೂ ಏನು? ನಿಜವಾದ ಲಕ್ಷ್ಮಿ ಅಂದ್ರೆ ಇದು ಒಂದು ಶಕ್ತಿಯ ಪ್ರವಾಹ. ನಮ್ಮ ಮನಸ್ಸು ಯಾವಾಗ ಶಾಂತವಾಗಿ, ಸ್ವಚ್ಛವಾಗಿ ಮತ್ತೆ ಸಮತೋಲನದಲ್ಲಿ ಇರುತ್ತೋ ಆವಾಗ ಈ ಶಕ್ತಿ ನಮ್ಮ ಮೂಲಕ ಯಾವುದೇ ಅಡೆತಡೆ ಇಲ್ದೇ ಹರಿಯುತ್ತೆ. ಇದೇ ನೋಡಿ ನಿಜವಾದ ಸಮೃದ್ಧಿಯ ಮೂಲ. ಇದು ಪ್ರಕೃತಿಯ ಒಂದು ಸರಳವಾದ ನಿಯಮ ಅಲ್ವಾ? ಹರಿಯೋ ನೀರು ಯಾವಾಗ್ಲೂ ಶುದ್ಧವಾಗಿರತ್ತೆ. ಅದೇ ನೀರು ನಿಂತ್ಬಿಟ್ರೆ ಕೊಳೆಯೋಕೆ ಶುರುವಾಗತ್ತೆ. ನಮ್ಮೊಳಗಿನ ಶಕ್ತಿಯ ಕಥೆನೂ ಇಷ್ಟೇ. ಅದಕ್ಕೆ ಹರಿಯೋಕ್ ಜಾಗ ಬೇಕು, ಒಂದು ರೀತಿಯ ಮೌನ ಬೇಕು, ಮತ್ತೆ ಒಂದು ಸಮತೋಲನ ಬೇಕು. ಆ ಮಂಥನದಿಂದ ಲಕ್ಷ್ಮಿ ಹೊರಗೆ ಬಂದಾಗ ಆಕೆ ಕಮಲದ ಹೂವಿನ ಮೇಲೆ ಕುಳಿತಿದ್ಲು. ಇದರ ಅರ್ಥ ಏನು ಗೊತ್ತಾ? ನಮ್ಮ ಸುತ್ತಲಿನ ಪರಿಸ್ಥಿತಿ ಎಷ್ಟೇ ಕೆಸರಿನಂತಿರ್ಲಿ, ಎಷ್ಟೇ ಗೊಂದಲಮಯವಾಗಿರ್ಲಿ, ನಮ್ಮ ಪ್ರಜ್ಞೆ, ನಮ್ಮ ಮನಸ್ಸು ಮಾತ್ರ ನಿರ್ಮಲವಾಗಿದ್ರೆ ಅಲ್ಲೊಂದು ಶುದ್ಧತೆ, ಒಂದು ಸೌಂದರ್ಯ ಅರಳೋಕೆ ಸಾಧ್ಯ ಇದೆ. ಲಕ್ಷ್ಮಿ ಸಾಗರದ ಮೇಲ್ಮೈಯಿಂದ ಬರ್ಲಿಲ್ಲ, ಬದಲಿಗೆ ಆಳದಿಂದ ಬಂದ್ಲು ಅನ್ನೋದೇ ಇದನ್ನೇ ಸೂಚಿಸುತ್ತೆ. ನಿಜವಾದ ಸಮೃದ್ಧಿಯನ್ನ ನಾವು ಹೊರಗಡೆ ಹುಡುಕೋದು ವ್ಯರ್ಥ. ಅದು ನಮ್ಮ ಅಸ್ತಿತ್ವದ, ನಮ್ಮ ಮನಸ್ಸಿನ ಆಳದಿಂದ ಹುಟ್ಟಿ ಬರ್ಬೇಕು.